Hello everyone, welcome back to my daily cooking vlogs. ಇದು ಶನಿವಾರ ಸಂಜೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶನಿವಾರ ಆಗಿದ್ದ ಕಾರಣ ಹಿತೇಶ್ನು ಸಹ ಸ್ಕೂಲಿಂದ ಬೇಗ ಬಂದಿದ್ದ. ಆ್ಯಂಡ್ ಮಧ್ಯಾಹ್ನ ಊಟ ಮಾಡಿ <laughs> ಮಲ್ಕೊಳ್ತೀವಿ. ಶನಿವಾರ ಹಾಗೆ ಭಾನುವಾರ ಒಂದು ಮೂರರಿಂದ ಆರೂವರೆ ತನಕ ಮಲ್ಕೊಬಿಡ್ತೀವಿ. ಸೊ ಆರೂವರೆಗೆ ಎದ್ದು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಸಂಜೆ ಕೆಲಸ ಮಾಡ್ಕೊಳ್ಳೋಣ ಅಂತ ಬಂದೆ. ಬೆಳಗ್ಗೆ ಮೊಸರಿಗೆ ಹೆಪ್ಪಾಕಿಟ್ಟಿದ್ದೆ ಅಲ್ವಾ, ಅದು ಚೆನ್ನಾಗಿ ಮೊಸರಾಗಿದೆ. ಸ್ವಲ್ಪ ಹಾಲಿಗೆ ನೀರು ಜಾಸ್ತಿ ಹಾಕ್ಬಿಟ್ಟಿದ್ದೆ, ಹಾಗಾಗಿ ಸ್ವಲ್ಪ ಮೊಸರು ಸ್ವಲ್ಪ ತೆಳು ತೆಳು ಆಗಿದೆ. ಬಟ್ ಓಕೆ, ನಾವೇನು ಮೊಸರು ಜಾಸ್ತಿ ತಿನ್ನಲ್ಲ, ಅದನ್ನು ಹೇಗೆ ಇದ್ರೂ ಮಜ್ಜಿಗೆ ಮಾಡ್ಕೋತೀವಲ್ಲ ಅಂತ ಅಂದ್ಬಿಟ್ಟು ಫ್ರಿಜ್ನಲ್ಲಿ ಇಟ್ಟೆ. ಫ್ರಿಜ್ನಲ್ಲಿ ಇಟ್ಟರೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗೇ ಆಗುತ್ತೆ, ಹೇಗೆ ಇದ್ರೂ ಕರೆಕ್ಟ್ ಆಗುತ್ತೆ. ಮೊಸರು ಬೇಕಾದರೂ ತಿನ್ಬೋದು, ಮಜ್ಜಿಗೆ ಬೇಕಾದರೂ ಮಾಡ್ಕೋಬೋದು ಅದರಲ್ಲಿ ಅಂತ. ಇನ್ನು ಸಂಜೆ ಸಂಜೆ ಆಗ್ತಾಯಿದ್ದ ಹಾಗೆ ಕಾಫಿ ಮಾಡೋರಿಗೆ ಕಾಫಿ, ಟೀಗೆ ಟೀ ಅದನ್ನೆಲ್ಲ ಪ್ರಿಪೇರ್ ಮಾಡಿ ಹಾಲನ್ನು ನಾನು ಹಾಗೆ ಎತ್ತಿಡ್ತಾ ಇದ್ದೀನಿ. ನಾನು ಯೂಶ್ವಲಿ ಹಾಲನ್ನು ಕಾಯಿಸಿ ಇಡೋದಿಲ್ಲ ಫ್ರಿಜ್ನಲ್ಲಿ, ಏಕೆಂದರೆ ಕೆನೆ ಏನು ಸ್ಟೋರ್ ಮಾಡಲ್ಲ ನಾನು, ಒಂದೇ ದಿನದಲ್ಲಿ ಖಾಲಿ ಆಗಿಬಿಡುತ್ತೆ. ಸಂಜೆ ಓಪನ್ ಮಾಡಿದ್ರೆ ಅದು ನಾಳೆ ಬೆಳಗ್ಗೆ ಕಾಫಿ ಕುಡಿಯೋ ಅಷ್ಟರಲ್ಲಿ ಅರ್ಧ ಲೀಟ್ರ್ ಹಾಲು ಖಾಲಿ ಆಗುತ್ತೆ. ಇನ್ನೇನಾದರೂ ಬೆಳಗ್ಗೆ ಓಪನ್ ಮಾಡಿದರೆ ಸಂಜೆ ಕಾಫಿ ಕುಡಿಯೋ ಅಷ್ಟರಲ್ಲಿ ಅರ್ಧ ಲೀಟ್ರ್ ಹಾಲು ಖಾಲಿ ಆಗುತ್ತೆ. ಸೊ ಒಂದು ಒಂದಿನ ಅಥವಾ ಎರಡು ದಿನ ಇಟ್ಕೊಳ್ಳಲ್ಲ ಅಲ್ವಾ, ಸೊ ಬೆಳಗ್ಗೆ ಮಾಡಿದ್ರೆ ಸಂಜೆ ಖಾಲಿ ಆಗೋದ್ರಿಂದ ಹಾಲನ್ನು ನಾನೇನು ಕಾಯಿಸಿ ಇಡೋದಿಲ್ಲ, ಹಾಗೆಯೇ ಹಸಿ ಹಾಲನ್ನೇ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಸಂಜೆ ಹೊತ್ತು ನನಗೆ ಈ ಗಾರ್ಡನ್ ಏರಿಯಾಗೆ ಬಂದು ಸ್ವಲ್ಪ ಕಾಮಾಗಿ ಕೂತ್ಕೊಂಡು ಕಾಫಿ ಕುಡಿಯೋದಾಗಲಿ, ಟೀ ಕುಡಿಯೋದಾಗಲಿ, ಅಥವಾ ಸುಮ್ಮನೆ ಕೂತ್ಕೊಳ್ಳೋದಾಗಲಿ ನನಗೆ ತುಂಬಾ ಇಷ್ಟ ಆ ಸ್ವಿಂಗ್ ಚೇರ್ ಮೇಲೆ. ಪ್ರದೀಪ್ ಒಳಗಡೆ ಏನೋ ಕೆಲಸ ಮಾಡ್ಕೋತಾ ಇದ್ರು, ಹಿತೇಶ್ ಕೂಡ ಕೆಳಗಡೆ ಇದ್ದ, ಒಬ್ಬನೇ ಇದ್ದ. ನನಗೆ ಬೋರ್ ಆಗ್ತಾಯಿದೆ, ಭಯ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ನನ್ನ ಜೊತೆಗೆ ಬಂದು ಮೇಲ್ಗಡೆ ಇದ್ದ. ನಾನು ಕಾಫಿ ಎಲ್ಲ ಕುಡ್ದಾದ್ಮೇಲೆ ಒಂದು ಪಾಟನ್ನ ರೀಪಾಟ್ ಮಾಡಬೇಕಾಗಿತ್ತು. ಒಂದು ಗಿಡ ಆಲ್ಮೋಸ್ಟ್ ಒಂದು ಎರಡು ವರ್ಷ ಆಗಿತ್ತೇನೋ ನಾವು ನರ್ಸರಿಯಿಂದ ತಂದು, ನರ್ಸರಿಯಿಂದನೇ ಸಣ್ಣ ಪಾಟ್ನಲ್ಲಿ ಹಾಕಿ ಕೊಟ್ಟಿದ್ದರು ಇದನ್ನು. ಪಾಲಿಥಿನ್ ಬ್ಯಾಗಲ್ಲಿ ಹಾಕಿದ್ದಿದ್ರೆ ನಾನು ಒಂದು ವಾರ ಅಥವಾ ಒಂದು ತಿಂಗಳೊಳಗಡೆನೆ ರೀಪಾಟ್ ಮಾಡಿಬಿಡ್ತಾ ಇದ್ದೆ. ಆದರೆ ಇದು ಸಣ್ಣ ಗಿಡ ತಂದಿದ್ದು ಆ್ಯಂಡ್ ಸಣ್ಣ ಪಾಟಲ್ಲಿ ಚೆನ್ನಾಗೇ ಬರ್ತಾ ಇತ್ತು, ಚೆನ್ನಾಗೇನು ಒಣಗೋಗ್ತಾ ಇರಲಿಲ್ಲ ಅಂದ್ಬಿಟ್ಟು ಹಾಗೇ ಬಿಟ್ಬಿಟ್ಟಿದ್ದೆ. ಮರ್ತೇ ಹೋಗ್ಬಿಟ್ಟಿತ್ತು ಸೆಕೆಂಡ್ ಫ್ಲೋರ್ ಬಾಲ್ಕನಿನಲ್ಲಿ ಇಟ್ಟು ಇದನ್ನು. ಇವಾಗ ನೀರು ಹಾಕೋದಕ್ಕೆ ಅಂತ ನೆನ್ನೆ ಮೊನ್ನೆ ಹೋದಾಗ ನೋಡಿದೆ, ಸ್ವಲ್ಪ ಸ್ವಲ್ಪ ಸೈಡಲ್ಲೆಲ್ಲ ಒಣಗ್ತಾ ಬಂದಿತ್ತು. ಅಂದ್ಕೊಂಡೆ ಮೋಸ್ಟ್ಲಿ ದೊಡ್ಡದಾಗ್ತಾ ಇದೆ ಗಿಡ, ಮೋ ಇದನ್ನು ದೊಡ್ಡ ಪಾಟ್ಗೆ ರಿಪಾಟ್ ಮಾಡಬೇಕು ಅಂತ ಅಂದ್ಕೊಂಡು ಓಪನ್ ಮಾಡಿದ್ರೆ ಫುಲ್ಲು ಒಳಗಡೆ ಎಲ್ಲ ರೂಟ್ ಬೌಂಡ್ ಆಗೋಗಿತ್ತು. ಅಂದರೆ ಫುಲ್ ಅದಕ್ಕೆ ರೂಟ್ಗೆ ಬೆಳ್ಕೊಳ್ಳೋದಕ್ಕೆ ಜಾಗನೇ ಇಲ್ಲದೆ ನೋಡಿ ಈ ರೀತಿ ಮಣ್ಣು ಪೂರ್ತಿ ರೂಟ್ಸ್ ಬೆಳೆದು ಬಿಟ್ಟಿತ್ತು ಅದು. ಸೊ ಇದನ್ನು ಹೇಗೆ ಇದ್ರೂ ದೊಡ್ಡ ಪಾಟಿಗೆ ಹಾಕ್ಬಿಡ್ಬೇಕು, ಇಲ್ಲಾಂದರೆ ಗಿಡ ಸತ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಸಿರು ಹಸ್ರಾಗೇ ಇದೆ ಅಂತ ಅಂದ್ಬಿಟ್ಟು ಇದನ್ನು ಸ್ವಲ್ಪ ದೊಡ್ಡ ಪಾಟಿಗೆ ರಿಪಾಟ್ ಮಾಡ್ತಾ ಇದ್ದೀನಿ ನಾನು. ಏನಿಲ್ಲ, ಅದನ್ನು ಡೈರೆಕ್ಟಾಗಿ ಉಲ್ಟಾ ಮಾಡಿದ್ರೆ ಗಿಡದ ಸಮೇತನೇ ಮಣ್ಣು ಸಮೇತನೇ ಗಿಡ ಬರುತ್ತೆ. ಅದನ್ನು ಒಂದು ಸ್ವಲ್ಪ ದೊಡ್ಡ ಪಾಟಲ್ಲಿ ಒಂದು ಕಾಲು ಭಾಗ ಮೊದಲೇ ಮಣ್ಣನ್ನು ತುಂಬಿ ಅದನ್ನು ಇಟ್ಟು ಅದ್ರ ಮೇಲ್ಗಡೆ ಪೂರ್ತಿ ನಿಮಗೆ ಮುಕ್ಕಾಲು ಭಾಗ ಆಗುವಷ್ಟು ಹೊಸ ಮಣ್ಣನ್ನು ಸ್ವಲ್ಪ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಹಾಕಿ ತುಂಬಿದ್ರೆ ಆಯಿತು, ಅಷ್ಟೇ ರಿಪಾಟಿಂಗು.
ಮಣ್ಣು ಯಾವ ರೀತಿ ಇರಬೇಕು ಅಂದರೆ, ನಾವು ಈ ರೀತಿ ನೀರು ಹಾಕಿದಾಗ ಒಂದು ನಿಮಿಷದ ಒಳಗಡೆ ಆ ನೀರೆಲ್ಲ ಖಾಲಿ ಆಗಬೇಕು. ಇಲ್ಲ ನೀರು ಹಾಗೇ ನಿಂತ್ಕೊಂಡಿದೆ, ಹೋಗ್ತಾನೇ ಇಲ್ಲ ಒಳಗಡೆ ಅಂದರೆ ಮಣ್ಣು ಲೂಸ್ ಆಗಿಲ್ಲ, ತುಂಬ ಗಟ್ಟಿ ಮಣ್ಣು ಅಂತ ಹೇಳ್ತಾರಲ್ಲ ಆ ರೀತಿ. ನೋಡಿ ಇಲ್ಲಿ ನೀರು ಹಾಕ್ತಿದ್ದ ಹಾಗೇ ನಿಧಾನಕ್ಕೆ ಒಳಗಡೆ ಹೋಗುತ್ತೆ. ಈ ರೀತಿ ಇರಬೇಕು ಮಣ್ಣಿನ ಮಿಕ್ಸ್ಚರು. ಆವಾಗ ಎಲ್ಲ ಗಿಡಗಳು ರೂಟ್ಗೂ ಸಹ ಚೆನ್ನಾಗಿ ಗಾಳಿ ಆಡಿ ಚೆನ್ನಾಗಿ ಬೆಳ್ಕೊಳ್ಳುತ್ತೆ ಗಿಡಗಳೆಲ್ಲ. ಆ್ಯಂಡ್ ರೀಪಾಟ್ ಮಾಡ್ತಿದ್ದ ಹಾಗೇ ನೀರು ಹಾಕೋದನ್ನು ಮಾತ್ರ ಮರಿಬಾರ್ದು, ಇಲ್ಲಾಂದರೆ ಅದು ಗಿಡಗಳೆಲ್ಲ ಒಣಗೋದಂಗಾಗುತ್ತೆ. ಒಂದೊಂದಾಗಿಯೇ ಕೆಲಸ ಮಾಡ್ಕೋತೀನಿ ಗಾರ್ಡನಿಂಗ್ ಕೆಲಸ ಅವಾಗವಾಗ ಒಂದೊಂದು ಒಂದೊಂದು ಎಲ್ಲನೂ ಒಟ್ಟಿಗೆ ಮಾಡ್ತಾ ಕೂತೋಕ್ಕಾಗಲ್ಲ. ಮೊದಲೆಲ್ಲ ಎಲ್ಲನೂ ಒಟ್ಟಿಗೆ ಮಾಡ್ತಾಯಿದ್ದೆ, ಅವಾಗ ತುಂಬ ಸುಸ್ತಾಗೋಗ್ತಾ ಇತ್ತು. ಮನೆಗೆ ಬಂದು ಮತ್ತೆ ಒಳಗಡೆ ಅಡುಗೆ ಮನೆ ಕೆಲಸ ಎಲ್ಲ ನಂಗೆ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಇವಾಗ ಒಂದೊಂದು ಒಂದೊಂದು ಎಲ್ಲಿ ಕಣ್ ಕಣ್ಣಿಗೆ ಕಾಣುತ್ತೆ, ಯಾವುದಾದ್ರೂ ಚೇಂಜ್ ಮಾಡೋದಿದ್ರೆ ಚೇಂಜ್ ಮಾಡೋದು, ಇಲ್ಲ ಬೀಜಗಳು ಹಾಕೋದಿದ್ರೆ ಬೀಜ ಮಾಡೋದು ಹಾಕೋದು, ಅಥವಾ ಕ್ಲೀನ್ ಮಾಡೋದಿದ್ರೆ ಕ್ಲೀನ್ ಮಾಡೋದು, ಆ ರೀತಿ ಮಾತ್ರ ಒಂದೊಂದೇ ಕೆಲಸ ಮಾಡಿಕೊಂಡು ಆ ನಂತರ ಬರ್ತೀನಿ. ಇಲ್ಲಿ ಸಂಜೆ ಅಡುಗೆಗೆ ರಸಮ್ ಮಾಡೋಣ ಅಂತ ಅಂದ್ಕೊಂಡು ರಸಮ್ಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಲೆಮನ್ ರಸಮ್, ಹಾಗಾಗಿ ನಿಂಬೆಹಣ್ಣನ್ನು ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಳೆ ಮತ್ತು ಟೊಮ್ಯಾಟೊ ಬೇಯ ಬೇಯ್ ಬೆಂದಿರೋದನ್ನು ಮ್ಯಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಜೀರಿಗೆ ಮತ್ತು ಮೆಣಸಿನ ಪುಡಿ ಹಾಕಿ, ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ ಸ್ಲಿಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಪುಡಿ, ಉಪ್ಪನ್ನ ಹಾಕಿ, ಇನ್ನೊಂದು ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಚೆನ್ನಾಗಿ ಕುದಿ ಬರಲಿಕ್ಕೆ ಬಿಡಬೇಕು. ಇದಕ್ಕೊಂದು ಸ್ವಲ್ಪ ಒಂದೇ ಒಂದು ಸ್ಪೂನಲ್ಲಿ ತುಪ್ಪದ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಇಂಗು, ಸಾಸಿವೆ, ಬೆಳ್ಳುಳ್ಳಿ, ಇವು ಮೂರೇ. ಬೆಳ್ಳುಳ್ಳಿ ಚೆನ್ನಾಗಿ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಈ ರಸಮ್ಗೆ ಹಾಕಿ ಚೆನ್ನಾಗಿ ಕುದಿ ಬಂದಾದ ನಂತರ ಕೊನೆಯಲ್ಲಿ ನಿಂಬೆ ರಸ ಹಿಂಡಬೇಕು. ಫಸ್ಟೇ ಕುದಿ ಬರ್ತಿದ್ದ ಹಾಗೆಯೇ ನಿಂಬೆ ರಸ ಹಿಂಡಿದ್ರೆ ಸ್ವಲ್ಪ ಕಹಿ ಕಹಿ ಅಂಶ ಬಿಟ್ಕೊಬಿಡುತ್ತೆ. ಸೊ ಅದೆಲ್ಲ ಆಗೋ ಅಷ್ಟರಲ್ಲಿ ಸೈಡ್ನಲ್ಲಿ ಈ ಕಡೆ ರೈಸ್ಗೂ ಸಹ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಎರಡು ಕಪ್ ಆಗುವಷ್ಟು ರೈಸ್ ಇಡ್ತಾ ಇದ್ದೀನಿ. ಅಂದರೆ ಒನ್ ಬೈ ತ್ರೀ ಕಪ್ ಇರುತ್ತೆ ನೋಡಿ ಮೆಷರಿಂಗ್ ಕಪ್ನಲ್ಲಿ, ಅದರಲ್ಲಿ ಎರಡು ಕಪ್ ಇಡ್ತೀನಿ ನಾನು. ನೈಟ್ ಸ್ವಲ್ಪ ಡಿನ್ನರು ಕಡಿಮೆನೇ ತಿನ್ನೋದು ಎಲ್ಲರೂ, ಹಾಗಾಗಿ ಜಾಸ್ತಿ ನಾನು ರೈಸ್ ಮಾಡೋಕ್ಕೆ ಹೋಗಲ್ಲ. ಚೆನ್ನಾಗಿ ಕುದಿ ಬಂದಿದ್ದಾದ ನಂತರ ಇಲ್ಲಿ ನೋಡಿ ನಿಂಬೆ ರಸ, ಒಂದು ನಿಂಬೆ ರಸನ ಹಿಂಡಿ ಸ್ಟವ್ನ ಆಫ್ ಮಾಡಿದ್ದೀನಿ. ಅದೇ ಬರ್ನರ್ಗೆ ಮತ್ತೆ ನಾನು ರೈಸ್ಗೂ ಸಹ ಮಾಡೋಕ್ಕೆ ಇಟ್ಟಿದ್ದೀನಿ ಮಜ್ಜಿಗೆ ಜೊತೆಗೆ. ಮಜ್ಜಿಗೆ ಇಲ್ಲ ಅಂದರೆ ಊಟ ಕಂಪ್ಲೀಟ್ ಆಗೋದೇ ಇಲ್ಲ. ಇದು ಸಂಡೇ ಮಾರ್ನಿಂಗ್ ನೋಡಿ, ಇದು ಈರುಳ್ಳಿ ಹಾಕಿರೋದನ್ನು ನಾನು ತೋರಿಸಿದ್ದೆ. ಚೆನ್ನಾಗಿ ಈರುಳ್ಳಿ ಎಲ್ಲನೂ ಚಿಗುರು ಬಂದು ಈರುಳ್ಳಿ ಹೂವು ಎಲ್ಲದರಲ್ಲೂ ಬರ್ತಾ ಇದೆ. ನೋಡೋಣ ಇನ್ನೊಂದು ಫಿಫ್ಟೀನ್ ಡೇಸ್ ಒಳಗಡೆ ಈರುಳ್ಳಿ ಹೂವನ್ನ ಕಟ್ ಮಾಡಿಕೊಂಡು ಯಾವುದಾದ್ರೂ ಒಂದು ಚೈನೀಸ್ ಡಿಶ್ಗೆ ಮೇಲ್ಗಡೆ ಹಾಕ್ಬೋದು, ಅಥವಾ ಈರುಳ್ಳಿ ಹೂವಿಂದು ಅಕ್ಕಿ ರೊಟ್ಟಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ಬೆಳೀಲಿ ಬೆಳೀಲಿ ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಟು ಬಂದೆ. ಸಣ್ಣ ಸಣ್ಣ ಈರುಳ್ಳಿ ಹಾಕಿರೋದು ನಾನು, ಹಾಗಾಗಿ ಸಣ್ಣ ಪಾಟ್ನಲ್ಲೇ ಹಾಕಿದ್ದೀನಿ ಹಾಕಿದ್ದೀನಿ. ದೊಡ್ಡ ದೊಡ್ಡ ಈರುಳ್ಳಿ ಆಗಿದ್ದರೆ ಸ್ವಲ್ಪ ದೊಡ್ಡ ಪಾಟಿಗೆ ಹಾಕೋಬೋದು. ಈರುಳ್ಳಿ ಹೇಗೆ ಅಂದರೆ ಒಳಗಡೆ ಎಲ್ಲ ಕೊಳ್ತೋದಂಗೆ ಆಗಿರುತ್ತಲ್ಲ ಅಂಥ ಈರುಳ್ಳಿನೇ ನಾನು ಹಾಕಿರೋದು. ಈರುಳ್ಳಿ ಏನು ಅದಕ್ಕೋಸ್ಕರನೇ ಅಂತ ದುಡ್ಡು ಕೊಟ್ಟು ತಂದು ಹಾಕಿಲ್ಲ ನಾನು.
ತಿಂಡಿಗೆ ಹಿಂದಿನ ದಿನ ರಸಮ್ಗೆ ರೈಸ್ ಮಾಡಿದ್ನಲ್ಲ, ಅದು ಸ್ವಲ್ಪ ಜಾಸ್ತಿನೇ ಮಿಕ್ಕೋಗಿತ್ತು. ಸ್ವಲ್ಪ ಸ್ವಲ್ಪನೇ ತಿಂದಿದ್ದು ಎಲ್ಲರೂ. ಸೊ ಆ ರೈಸಲ್ಲಿ ಮತ್ತೆ ಅಕ್ಕಿ ರೊಟ್ಟಿ ಅದನ್ನು ಮಾಡೋಕ್ಕೆ ಬೇಜಾರು ಅಂತ ಅಂದ್ಬಿಟ್ಟು ನಾನಿಲ್ಲಿ ಒತ್ತು ಶಾವಿಗೆ ಮಾಡ್ತಾಯಿದ್ದೀನಿ. ಸಿಂಪಲ್, ನಾವು ಅಕ್ಕಿ ರೊಟ್ಟಿಗೆ ಯಾವ ರೀತಿ ಕಲ್ಸ್ಕೊತೀವಿ ನೋಡಿ, ಅದೇ ರೀತಿ ಅನ್ನನ ಸ್ವಲ್ಪ ನೀರು ಹಾಕಿ ರುಬ್ಬಿ ಅದಕ್ಕೆ ಅಕ್ಕಿ ಹಿಟ್ಟು ಎಷ್ಟು ಹಿಡ್ಸುತ್ತೋ ಅಷ್ಟನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಗಟ್ಟಿಯಾಗೇ ಕಲಸಿಟ್ಕೋಬೇಕು. ತುಂಬ ಗಟ್ಟಿ ಅಲ್ಲ, ರೊಟ್ಟಿಗಾದರೆ ಸ್ವಲ್ಪ ಗಟ್ಟಿ ಕಲಿಸ್ಕೋಬೇಕು. ಇದು ಒಚ್ಚಾವಿಗೆ ಆಗಿರೋದ್ರಿಂದ ಸ್ವಲ್ಪ ಕೈಗೆ ಅಂಟೋ ರೀತಿನಲ್ಲಿ ಇರಲಿ ಹಿಟ್ಟು, ಹಾಗಂತ ಹೇಳಿ ತುಂಬ ತೆಳು ಮಾಡ್ಕೋಬಾರ್ದು. ಅನ್ನದ್ದು ನಾವು ನೀರು ಹಾಕಿ ರುಬ್ಬಿರ್ತೀವಲ್ವ, ಅಷ್ಟಕ್ಕೆ ಅದಕ್ಕೆ ಎಷ್ಟು ಹಿಡ್ಸುತ್ತೋ ಅಷ್ಟು ಮಾತ್ರ ಅಕ್ಕಿ ಹಿಟ್ಟನ್ನು ಹಾಕಿ ಕಲಿಸ್ಕೋಬೇಕು ಅಷ್ಟೇ, ಜಾಸ್ತಿ ಬೇಡ. ಇವಾಗ ಕಲಸಿಟ್ಕೊಂಡಿರೋ ಅಂಥ ಹಿಟ್ಟನ್ನು ಒಚ್ಚಾವಿಗೆ ಒರಳೆಗೆ ಹಾಕಿ ನಾನಿಲ್ಲಿ ಇದು ತಟ್ಟೆ ಇಡ್ಲಿ ಪ್ಲೇಟ್ಸ್ ಬರುತ್ತೆ ನೋಡಿ, ಅದರಲ್ಲಿ ನಾನು ಯಾವಾಗಲೂ ಒಚ್ಚಾವಿಗೆ ಮಾಡೋದು ಚೆನ್ನಾಗಿ ಬರುತ್ತೆ ರೌಂಡ್ ರೌಂಡ್ದಾಗಿ. ಈ ತಟ್ಟೆ ಇಡ್ಲಿ ಅಂತೂ ನಮ್ಮ ಮನೆಯಲ್ಲಿ ಮಾಡೋದೇ ಇಲ್ಲ, ವರ್ಷಕ್ಕೆ ಒಂದು ಸಲ ಮಾಡಿದ್ರೆ ಹೆಚ್ಚು. ಯಾಕೆಂದರೆ ನಾರ್ಮಲ್ ಇಡ್ಲಿನೇ ಮೂರು ಅಥವಾ ಎರಡು ಅಷ್ಟೇ ತಿನ್ನೋದು ಎಲ್ಲರೂ. ಇನ್ನು ತಟ್ಟೆ ಇಡ್ಲಿ ಮಾಡಿದ್ರಂತೂ ಮೂರೇ ಮೂರು ಪ್ಲೇಟ್ ತಟ್ಟೆ ಇಡ್ಲಿ, ಅದಕ್ಕೋಸ್ಕರ ಅಷ್ಟೊಂದು ಸಂಪಣ ಎಲ್ಲ ಮಾಡಿಕೊಂಡು ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ತಟ್ಟೆ ಇಡ್ಲಿ ಅಷ್ಟಾಗಿ ಮಾಡೋಕ್ಕೆ ಹೋಗಲ್ಲ. ಸೊ ಈ ತಟ್ಟೆ ಇಡ್ಲಿ ಪ್ಲೇಟ್ಸ್ ಹೇಗಿದ್ರೂ ತೊಗೊಂಡಿರೋದು ವೇಸ್ಟ್ ಆಗಬಾರ್ದು ಅಲ್ವಾ. ಒಚ್ಚಾವಿಗೆ ಅಂತೂ ಒಂದು ಹದಿನೈದು ದಿವ್ಸಕ್ಕೆ ಒಂದು ಸಲ ನಾನು ಮಾಡ್ತಾನೆ ಇರ್ತೀನಿ, ತಿಂಡಿಗಾಗಿರ್ಬೋದು ಅಥವಾ ಸ್ವೀಟ್ಗಳಿಗಾಗಿರ್ಬೋದು. ಸೊ ಇದನ್ನು ಬೇಯಲಿಕ್ಕೆ ನಾನು ಇಟ್ಕೋತೀನಿ. ಇದನ್ನು ಚೆನ್ನಾಗಿ ಒತ್ಬಿಟ್ಟು ಪ್ಲೇಟ್ಸ್ನ ಇಟ್ಟು ಅರೇಂಜ್ ಮಾಡಿ ಇಡ್ಲಿ ಥರನೇ ಸ್ಟೀಮ್ ಮಾಡಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಅಕ್ಕಿ ಹಿಟ್ಟನ್ನು ಮೊದಲೇ ಬೇಯಿಸಿರೋದಿಲ್ಲ ಅಲ್ವಾ, ಸೊ ಹಾಗಾಗಿ ಒಂದು ಹತ್ತು ನಿಮಿಷನಾದರೂ ಚೆನ್ನಾಗಿ ಬೇಯಬೇಕು ಅದು, ಇಲ್ಲಾಂದರೆ ತಿನ್ಬೇಕಾರೆಲ್ಲ ಬಾಯಿ ಬಾಯಿಗೆ ಹಲ್ಲಲ್ಲಿಗೆ ಅಂಟ್ಕೊಂಡಂಗಾಗುತ್ತೆ. ಅದು ಬೇಯೋ ಅಷ್ಟರಲ್ಲಿ ಈ ಕಡೆ ನಾನು ಆಲೂ ಕುರ್ಮಾ ಮಾಡ್ತಾಯಿದ್ದೀನಿ. ಯಾಕೆಂದರೆ ಬೇರೆ ತರಕಾರಿ ಏನೂ ಇರಲಿಲ್ಲ ಮನೆಯಲ್ಲಿ, ಆಲೂಗೆಡ್ಡೆ, ಈರುಳ್ಳಿ, ಟೊಮ್ಯಾಟೊ ಮೂರೇ ಮೂರು ಇದ್ದಿದ್ದು. ಇನ್ನು ಆಲೂಗೆಡ್ಡೆನೂ ಸ್ವಲ್ಪ ಸ್ಪ್ರೌಟ್ಸ್ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು, ಅಷ್ಟರಲ್ಲಿ ಇದನ್ನು ಸಹ ಖಾಲಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಆಲೂ ಕುರ್ಮಾ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಕಾಂಬಿನೇಷನ್ನು, ಕುರ್ಮಾ ಆಗಿರ್ಬೋದು ಅಥವಾ ಯಾವುದಾದ್ರೂ ಸಾಗು ಆಗಿರ್ಬೋದು ಅಥವಾ ಯಾವುದಾದ್ರೂ ಮಸಾಲೆ ಕಾಳಿನ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ ಒಚ್ಚಾವಿಗೆಗೆ ಬೆಳಗ್ಗೆ ತಿಂಡಿಗೆ. ನೋಡಿ, ಒಚ್ಚಾವಿಗೆನೂ ಸಹ ಹತ್ತು ನಿಮಿಷ ಸ್ಟೀಮ್ ಮಾಡಿ ಒಂದು ಎರಡು ನಿಮಿಷ ನಾನು ತಣ್ಣಗೆ ಮಾಡಿಕೊಂಡು ಈ ಪ್ಲೇಟ್ಸಿಂದ ರಿಮೂವ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗಿದೆ ಒಚ್ಚಾವಿಗೆನೂ ಸಹ. ಪ್ಲೇಟ್ಸ್ಗೆ ನಾನು ಏನು ಎಣ್ಣೆ ಹಚ್ಚಿದ್ದಿಲ್ಲ, ಹಾಗೇ ಹಾಕಿದ್ದೆ ಒಚ್ಚಾವಿಗೆ. ನೋಡಿ, ಪ್ಲೇಟ್ಸಿಗೆ ಎಲ್ಲೂ ಅಂಟದೇನೆ ನೀಟಾಗಿ ರಿಮೂವ್ ಆಗ್ತಾಯಿದೆ. ಅದನ್ನೆಲ್ಲ ತೆಗೆದು ಒಂದು ಬಾಕ್ಸಿಗೆ ನಾನು ಹಾಕಿ ಇಡ್ತಾ ಇದ್ದೀನಿ. ಈ ಕಡೆ ಕುರ್ಮಾನೂ ಸಹ ರೆಡಿ ಆಯಿತು. ಇನ್ನು ಸೆಕೆಂಡ್ ಬ್ಯಾಚನ್ನು ಸಹ ನಾನಿಲ್ಲಿ ಒಚ್ಚಾವಿಗೆನ ಒತ್ತಿ ರೆಡಿ ಮಾಡಿ ಇಟ್ಕೊಬಿಟ್ರೆ ಬೇಕು ಅಂದರೆ ಹಾಕೊಂಡು ಹಾಕೊಂಡು ತಿನ್ಬೋದು. ಸ್ವಲ್ಪ ಮಿಕ್ಕಿದ್ರೆ ಮಧ್ಯಾಹ್ನಕ್ಕೂ ಸಹ ಆಗುತ್ತೆ. ಮಧ್ಯಾಹ್ನಕ್ಕೆ ಬೇಕಿದ್ದರೆ ಇದಕ್ಕೆ ಎಳ್ಳು ಪುಡಿ ಮತ್ತು ಒಂದು ಸ್ವಲ್ಪ ಕಾಯಿ ಹಾಲು ಮಾಡಿದ್ರೆ ಆಯಿತು, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಎಷ್ಟು ಕಲಸಿಟ್ಟಿದ್ದೆ ಅಷ್ಟನ್ನು ಸಹ ನಾನು ಒತ್ತು ಶಾವಿಗೆನ ಮಾಡಿ ಇಡ್ತಾ ಇದ್ದೀನಿ. ಆಲೂ ಕುರ್ಮಾ ಜೊತೆ ಒತ್ತು ಶಾವಿಗೆ ಮಾತ್ರ ತುಂಬಾ ಚೆನ್ನಾಗಿತ್ತು ಕಾಂಬಿನೇಷನು. ಆ್ಯಂಡ್ ಸಂಡೇ ಆಗಿರೋದ್ರಿಂದ ನಮ್ಮ ಮನೆಯಲ್ಲಿ ಯಾವಾಗ್ಲೂ ಲೇಟೇ ಆಗುತ್ತೆ ತಿಂಡಿ, ಏನು ಮಾಡಿದ್ರು ಅಷ್ಟೇ ಬೇಗನೆ ಎದ್ದಿರ್ತೀನಿ. ಆದರೆ ಬೇಗ ಎದ್ರೂ ಇಷ್ಟು ಬೇಗ ಏನು ತಿಂಡಿ ಮಾಡೋದು ಅಂತ ಅಂದ್ಬಿಟ್ಟು ಸುಮ್ಮನೆ ಇರ್ತೀನಿ. ಆಮೇಲೆ ತಿಂಡಿ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಲೇಟೇ ಆಗಿಬಿಡುತ್ತೆ. ಏನು ಅದಕ್ಕೆ ಪ್ರದೀಪ್ ಯಾವಾಗಲೂ ಅಂತ ಇರ್ತಾರೆ, ನಮಗೆ ಹತ್ತು ಗಂಟೆಗೆ ಯಾವತ್ತಾದರೂ ತಿಂಡಿ ಕೊಟ್ಟಿದ್ಯಾ ನೀನು ಸಂಡೇಸು, ಹೊಟ್ಟೆ ಹಸ್ಕೊಂಡು ಇರ್ ಇರ್ಸಿರ್ತೀಯ ನೀನು ಅಂತ. ಹೊಟ್ಟೆ ಹಸ್ದಾಗ ಏನು ಅಂದರೆ ಜಾಸ್ತಿ ಸೇರೋದೇ ಇಲ್ಲ ತಿಂಡಿ, ತುಂಬ ತಿನ್ನಬೇಕು ಅಂತ ಅನಿಸುತ್ತೆ. ಬಟ್ ಒಂದು ಒಚ್ಚಾವಿಗೆ ಅಥವಾ ಎರಡು ಒಚ್ಚಾವಿಗೆ ತಿನ್ನೋ ಅಷ್ಟರಲ್ಲೇ ಹೊಟ್ಟೆ ತುಂಬ್ಕೊಬಿಡುತ್ತೆ. ಫಸ್ಟ್ ಇಲ್ಲಿ ಹಿತೈಷ್ಗೆ ಹಾಕ್ಕೊಟ್ಬಿಟ್ಟೆ, ಬೆಳಗ್ಗೆನೇ ಹಾಲು ಕೊಟ್ಟಿರ್ತೀನಿ ಅವನಿಗೆ, ಹೇಗಿದ್ರು ಗೊತ್ತಿರುತ್ತಲ್ವ ತಿಂಡಿ ಸ್ವಲ್ಪ ಲೇಟ್ ಆಗುತ್ತೆ ಅಂತ, ಇನ್ನು ಮಕ್ಳಿಗೆ ತುಂಬ ಹೊಟ್ಟೆ ಹಸಿದ್ಬಿಟ್ರೆ ಕಷ್ಟ ಅಂತ ಅಂದ್ಬಿಟ್ಟು ಹಾಲು ಒಂದು ಗ್ಲಾಸ್ ಕೊಟ್ಬಿಟ್ಟಿರ್ತೀನಿ ಅವನಿಗೆ ಸಂಡೇಸ್ ಮಾತ್ರ, ಬಾಕಿ ದಿನದಲ್ಲೆಲ್ಲ ಹಾಲು ಕೊಡೋದಿಲ್ಲ. ಹಾಗಾಗಿ ಸ್ವಲ್ಪ ಲೇಟಾಗಿಯೇ ತಿಂಡಿ ಕೊಟ್ಟೆ ಅವನಿಗೆ. ಅವ್ರದ್ದೆಲ್ಲ ತಿಂಡಿ ಆದಮೇಲೆ ಜೊತೆ ಜೊತೆಗೆ ನಾನು ಇಲ್ಲಿ ತಿಂಡಿ ಹಾಕ್ಕೊಂಡು ಬಂದಿದ್ದೀನಿ. ಕುರ್ಮ ಸ್ವಲ್ಪ ಖಾರ ಆಗೋಗಿತ್ತು, ಅದರ್ವೈಸ್ ತುಂಬಾ ಟೇಸ್ಟಿಯಾಗಿತ್ತು. ಆಲೂ ಕುರ್ಮ ಜೊತೆ ಒಚ್ಚಾವ್ಗೆ ಟ್ರೈ ಮಾಡಿ ಹೇಗಿತ್ತು ತಿಳಿಸಿ.